ಇವತ್ತಿನ ಈ ಕಾರ್ಯಕ್ರಮದಾಗ ರೈತರ ಬಗ್ಗೆ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು, ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲ ಹೆಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮೀ ಹತ್ತಿ, ಅಪ್ಲಂಡ್ ಹತ್ತಿ, ಜಯ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯಾವರು. ಅಕ್ಕಡ ಭಾರಸ್ಥಾನ ಕತ್ತಿ ಸಪ್ಲೈ ಮಾಡಿದ, ಆದ ನೂಲು ತೆಗೆದ ಶುದ್ಧ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲವೀಗ ಹೆಚ್ಚನ್ನು ಲೌಕಿಕ ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರ್ತು ನಾವು ಹಾಡೋದಲ್ಲ, ನತ್ತಿಗಾಗಿ ಪತ್ತಾರನ ಹುಡುಕಾವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇಷ್ಟೋ ತಕ ಮಾತಾಡಿ ಕೇಳಕ್ಕೆ ಬಂದು. ಆದ್ರೆ ಜಾನಪದ ಅದು ಬಾದಾಮಿ ಬನಶಂಕರ್ ತೀರ್ಯಾರು ಮಾಡ್ಯಾರು. ಇಳಕಲ್ಲದ ಬಡಿಗೆ ಇರ್ಪಣ್ಣ, ಇಳಕಲ್ಲದ ಬಡಿಗೆ ಇರ್ಪಣ್ಣ ಮಾಡಿದ ತೀರ ಸರ್ಕಾರದವ್ರು ನಿಂತ ಎಳೆಸ್ಯಾರು ಅಂತ ಆ ಹಂತಿ ಪದ್ದಾಗ ಹಾಡ್ತಿದ್ರು. ಬುಲೇರಿ ಪದ ಕಂಬಿಯ ಹೊತ್ತವನ ತಂಗಿಯನ ಹುಟ್ಟಾಳು, ನಿಂಬಿ ಪತ್ತರದ ಜರ್ತಾರ, ನಿಂಬಿ ಪತ್ತರದ ಜರ್ತಾರ ಉಟ್ಕೊಂಡ ಕಂಬಿಗಾರೂತಿ ಬೆಳಗ್ಯಾಳ. ಸಂಗಮಕ್ಕೆ ಹೋಗಾಕ ಸಂಗಾಟ ಮಗ ಬೇಕ, ತಂಬಿಗೆ ಹಿಡಿಯಾಕ ಸಸಿಬೇಕ ಕೂಡಲದ ಸಂಗಮಕ್ಕೆ ಹೋಗಿ ಬರ್ಬೇಕಂತೇಳಿ ನನ್ನ ಆ ಹಿಂದಿನ ಹಿರಿಯರು ಹಾಡಿದಂಥ ಮಾತುಗಳು, ಅವ್ರ ಹಿಂದಿನವ್ರು ಹೇಳಿದಂಥ ಮಾತುಗಳು. ಆವಾಗ ಹಂತಿ ಹೊಡೋದೊಂದು ಸಡಗರಿತ್ತು, ರಾಶಿ ಮಾಡೋದೊಂದು ಸಡಗರಿತ್ತು, ಗಂಡನ ಹೆಸರು ಹೇಳೋರ್ದೊಂದು ಸಡಗರಿತ್ತು. ರಾಶಿ ಮಾಡುವಾಗ ತೆನಿ ಮುರುವಾಗ ಹೆಸರು ಹೇಳ್ಬೇಕು, ಲಗ್ನದಾಗ ಹೆಸರು ಹೇಳ್ಬೇಕು, ಎಲ್ಲರೂ ಹೆಣ್ಣು ಹುಡುಗರು ದೊಡ್ಡವರಾಗ ಆರತಿ ಮಾಡುವಾಗ ಹೆಸರು ಹೇಳ್ಬೇಕು. ಈಗ ಯಾರಿಗೂ ಹೆಸರು ಹೇಳಕ್ಕೆ ಬರೋದಿಲ್ಲ ರೀ, ಹೆಸರು ಹೇಳಕ್ಕೆ ಬರೋದಿಲ್ಲ ಈಗಿನವ್ರಿಗೆ. ಇನ್ನು ಹೇಳಿದ್ರೆ ಹೆಸರು ಹೇಳಿದ್ರೆ ನಮ್ಮ ಹಳಿ ಮಂದಿನ ಒಡಪ ಹಚ್ಚಿ ಚಂದಂಗೆ ಹೇಳ್ತಾರೆ. ಆತ ಹೆಸರು ಇನ್ನು ಮುಂದಿನವ್ರಿಗೆ ಬರೋದಿಲ್ಲ. ಅದಕ್ಕೆ ಜಾನಪದ ಇತಿಹಾಸದ ಕಾವ್ಯ ಮತ್ತು ನುಡಿಮುತ್ತಿನ ಮಾಲಿ ಮತ್ತು ಜಾನಪದ ಜವಾರಿ ಅನ್ನುವಂಥ ಮೂರು ಪುಸ್ತಕ ಅದಾವ.
ನಿಮ್ಮ ಊರಾಗ ನೆಪ್ಪು ಉಳಿಬೇಕಂದ್ರೆ, ನಿಮ್ಮೂರಾಗ ಆ ಪುಸ್ತಕಗಳು ಉಳಿದು ಅಂದ್ರೆ ನಮ್ಮ ಹಾಳು, ನನ್ನ ಪುಸ್ತಕ ಏನು ಮಾಡಿ ನಮ್ಮ ಅಪ್ಪನಂತ ತಾಯಿಗಳು ಹಾಡಿದವ್ರು ಅದಾರ, ಹಂತಿ ಪದ ಹಾಡಿದವ್ರು ಅದಾರ, ಡೊಳ್ಳಿನ ಪದ ಹಾಡೋರು ಅದಾರ, ಎಲ್ಲರೂ ಅದಾರ. ಆ ಪದದೊಳಗೆ ನಾನು ಒಂದಿಷ್ಟು ಅದಾವ. ತಾವು ಯಾರು ಬೇಕಾದ್ರೆ ಪುಸ್ತಕ ಅದಾವ ತಗೋರಿ. ಮತ್ತು ನಮ್ಮೂರಿನ್ಯಾಗ ಒಂದು ಮುದುಕಿ ಸತ್ತಿತ್ತು, ನಮ್ಮೂರಿನ್ಯಾಗ ಒಂದು ಮುದುಕಿ ಸತ್ತಿತ್ತು. ಆ ಮುದುಕಿನ ಹುಗಿಯಾಕ ಕುಡ್ಕರ ಮಂದಿ ತಯಾರಾಗಿತ್ತು. ಮುದುಕಿ ಹೊಟ್ಟಿಲಿ ಒಂದಾದ್ರೂ ಮಕ್ಕಳು ಹುಟ್ಟಿದ್ದಿಲ್ಲ. ಕಡ್ಡಿ ಮಣಿ ಮುಂದ ಹೇತರ ಮುದುಕಿ ದುಡ್ಡ ಕೊಡಕ್ಕೆಲ್ಲ. ಮುದುಕಿ ಸತ್ತದ ಗುರುತಾತೋ ಕುಡುಕ ಮಂದಿಗೆ, ಅವಸರ ಮಾಡಿ ಹೋದಾರಲ್ಲೋ ಮುದುಕಿಯ ಮಣಿಗೆ. ಎಲ್ಲರೂ ಕೂಡಿ ನೋಡ್ತಾರೋ ಮುದುಕಿ ಮಣಿಯ ಹೊಕ್ಕ, ಮಂದಿ ಬರುದ್ರಾಗ ಮಾಡ್ಯಾರ ಗಪ್ಪ ಮುದುಕಿಯ ರೊಕ್ಕ. ಶೆರೆ ಕುಡ್ದ ಮುದುಕಿ ಮುಂದ ಅಳತಾರ ಬೋರ್ಯಾಡಿ, ಮಾಡಿದ ಗಳಿಕೆ ತಿನ್ಲಿಲ್ಲ ಯಮ್ಮ ನಿನ್ನ ದೈವ ಕೋಡಿ. ನಿಷೇಧಾಗ ಸದಗಿ ಕಟ್ಟಿ ಹೊತ್ತಾರ ಮುದುಕಿನ, ಅಲ್ಲೇ ಉಳ್ಳಿ ಬಿದ್ದರು ಯಾರು ನೋಡಿಲ್ಲೋ ಆಕಿನ. ಹಲಿಗೆ ಬಡಿ ಅವರು ಸನಾದಿ ಊದವ್ರು ಎಲ್ಲರೂ ಕುಡ್ದಾರು, ಎಣ ಇಲ್ಲದ ಒಣ ಸದಗಿ ಮುಂದೆ ಊದುತ್ತ ನಡೆದಾರು. ಹೋಗಿ ಸುಡುಗಡದಾಗ ಹೋಗಿ ನೋಡ್ತಾರ ಕುಡ್ಕರ ಮ್ಯಾಳ, ಏನು ಬೆರಕಿ ಮುದುಕಿ ನಮನ ಮಾಡಿ ತಲ್ಲೋ ಹಾಳ. ಎಲ್ಲರೂ ಕೂಡಿ ವಿಚಾರ ಮಾಡ್ತಾರ ಸುಡುಗಾಡ್ದಾಗ ಕುಂತ, ತಾನಾಗಿ ಮುದುಕಿ ಗೋರಿಗೆ ಬರುತ್ತಾನ ಊರಿಗೆ ಬ್ಯಾಡಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ ನಾರ್ತೈತಂತ. ಊರನ ಒಳ್ಳೆ ಮಂದಿ ಮುದುಕಿನ ಓದಾರ ಹೊತ್ಕೊಂಡ, ಕುಡ್ಕರ ಅಲ್ಲೇ ಮಣಿಗ್ಯಾರ ಸದಗಿ ತೆಲಗಿಂಬಿಟ್ಕೊಂಡ. ಮುದುಕಿನ ಹುಗದ ಬರ ಮುಂದೆ ಇವ್ರನ್ನ ಕರ್ಕೊಂಡು ಬಂದ್ರು ಎಬ್ಸಿ, ಮುದುಕಿ ರೊಕ್ಕದಾಗ ಕುಡುಕ ಮಂದಿ ನಿಶೆ ಮಾಡ್ಯಾರ ಬೇಸಿ. ಸತ್ತಾರ ಮಣಿ ಮುಂದೆ ಕುಡ್ದ ಕುಣಿಯವರು ಹೆಚ್ಚಾಗ್ಯಾರ ಈಗ. ಬೀಳಿಗೆ ಬಿದ್ರಿ ಸಿದ್ದಪ್ಪ ಹಾಡ ಕಟ್ಟತಾನೋ ಹಿಂಗ. ನಮ್ಮೂರಿನಾಗ ಒಂದು ಮುದುಕಿ ಸತ್ತಿತ್ತು, ಆ ಮುದುಕಿನ ಹೋಗಿ ಕುಡ್ಕರ ಮಂದಿ ತಯಾರಾಗಿತ್ತು ಅಂತ ಹೇಳ್ತಾ ಇನ್ನೊಂದು ಒಂದು ಮಾತು ಸಣ್ಣದೊಂದು. ನೀವು ಕುಂದ್ರ ಕಟ್ಟಿದ್ರಿ ಇಲ್ವಾ ಮತ್ತೆ? ಏ ಇಲ್ಲ, ನಮ್ಮ ತಾಯಿಗಳು ಕೇಳ್ತೀನಿ ಹೌದಾ? ಆ ಕುಂದ್ರ ಕಟ್ಟಿದ್ರೆ ನಂದೇನು ಬ್ಯಾತನ ಕೇಳ್ತೀನಿ. ಏನಿಲ್ಲ, ಒಂದೂರಾಗ ಇಬ್ರು ಅಣ್ಣ ತಮ್ಮ ಇದ್ರು. ಒಂದೂರಾಗ ಇಬ್ರು ಅಣ್ಣ ತಮ್ಮ ಇದ್ರು. ಅವು ಪರದೇಶ ಇದ್ರು, ತಾಯಿ ಇದ್ದಿಲ್ಲ ತಂದಿದ್ದಿಲ್ಲ. ಈಗ ನಿಮ್ಮ ಊರಾಗಿಲ್ಲ ಹೆಂಗೆ ಬುದ್ಧಿವಂತರು ಹಿರಿಯರಿದಿಲ್ಲ, ಅವರೆಲ್ಲ ಕೂಡಿ ಪರದೇಶ ಮಕ್ಕಳು ಅಂತೇಳಿ ಅವಾಗಿನ ಹಿರಿಯರು ಚಲೋ ಇರ್ತಿದ್ರು. ಅವ್ರ ಮಕ್ಕಳನ್ನ ಲಗ್ನ ಮಾಡಿದ್ರು. ಒಂದು ಹಿರಿಯವಂಗ ಲಗ್ನ ಮಾಡಿದರು. ಹಿರಿಯವಂಗ ಲಗ್ನ ಮಾಡಿದ ಕೂಡಲೇ ಅವರು ದುಡಿಯಾಕತ್ತಿದ್ರು. ಒಂದು ಕೈಲಿ ಆ ದುಡ್ಡು ಹೋಗಿ ಎರಡು ಕೈಲಿ ದುಡ್ಕೋತ ದುಡ್ಕೋತ ಸಾವ್ಕಾರ ಆದರು.
ಹೆಣ್ಮಕ್ಳು ಮನ್ಯಾಗ ಅಡ್ಗೆ ಮಾಡಕತ್ತಿದ್ರು, ಗಂಡು ಮಕ್ಳು ಇಬ್ಬರು ದುಡಿಯಾಕತ್ತಿದ್ರು. ಸಾವ್ಕಾರಿಕೆ ಬತ್ತು, ಅನುಕೂಲ ಆದರು, ಮಣಿ ಕಟ್ಸ್ಕೊಂಡ್ರು, ಹೊಲ ಹಿಡಿದ್ರು, ಎಲ್ಲ ಮಾಡಿ ಸಾವ್ಕಾರಿಕೆ ಬತ್ತು. ಅವ ಹಿರಿಯವ ಊರಾಗ ಹಿರ್ತ ಅನುಕೂಲ ಆತಂದ್ರೆ ಮತ್ತೆ ಹಿರ್ತನ ಮಾಡಬೇಕಲ್ಲ, ವಯಸ್ಸಾದಾಗ ಹಿರ್ತನ ಮಾಡೋರು. ಮತ್ತು ಸಣ್ಣವ ಹೊಲ್ದಾಗ ದುಡ್ತಿದ್ದ, ಅಣ್ಣ ಹಿರ್ತನ ಮಾಡ್ತಿದ್ದ. ಹಿರಿಯವಂಗ ಮಕ್ಕಳು ಭಾಳ ಆಗಿದ್ದು, ಮತ್ತು ಸಣ್ಣವಂಗ ಇನ್ನೂ ಮಕ್ಕಳಾಗಿದ್ದಿಲ್ಲ. ಮಕ್ಕಳಾದ ಕೂಡ ಸಣ್ಣಾಕಿ ಹೆಂಡ್ತಿ, ಅವ ಸಣ್ಣವ ಏನು ಮಾಡ್ದ, ಅಣ್ಣ ಏನು ಮಾಡ್ದ, ನನಗೆ ಅನುಕೂಲ ಇಲ್ಲಾಗ ನಮ್ಮೂರು ಹಿರಿಯರು ಕೂಡಿ ನನಗೆ ಹೆಣ್ಣು ತೆಗೆದು ಲಗ್ನ ಮಾಡ್ಯಾರ, ದೇವ್ರು ನನಗೆ ಇಷ್ಟೆಲ್ಲ ಅನುಕೂಲ ಕೊಟ್ಟಾನ, ನನ್ನ ತಮ್ಮಗೆ ಹೌದಣ್ಣ ಅಂತ ಒಂದು ಹೆಣ್ಣು ತೆಗೆದು ನಾಲ್ಕು ಮಂದಿಗೆ ನಾನು ಕೈ ಮ್ಯಾಗ ನೀರು ಹಾಕಿ ಲಗ್ನ ಮಾಡಬೇಕು ಅಂತೇಳಿ ಲಗ್ನ ಮಾಡ್ದ. ಲಗ್ನ ಮಾಡ್ದ ಒಂದು ವರ್ಷ 6 ತಿಂಗಳು ನಡೆಯಾಕೆ ಬಂದರು, ಸೊಸಿ ನಡೆಯಾಕೆ ಬಂದರು. ಆ ಹೆಣ್ಮಗಳು ಹಿರಿಯವನ ಹೆಂಡ್ತಿ ಏನೇ ಇದ್ರು ನಾಲ್ಕು ಮಂದಿಗೆ ದಾನ ಮಾಡೇ ಉಣ್ತಿದ್ರು. ಆ ಹೆಣ್ಮಗಳು ದಾನದ ಕೈ ಇತ್ತು, ದಾನ ಕೊಟ್ಟ ಉಣ್ತಿಳು. ಈಗ ಸಣ್ಣಾಗಿ ಸಸಿ ಬಂದಳು, ಈ ಪತಿ ಈಗ ದಾನ ಕೊಡ್ತಾಳ, ಮಣಿ ಯಾಕೆ ಉಳ್ತತಿ ಅಂದ್ರು. ಮಣಿ ಯಾಕೆ ಉಳ್ತತಿ ಅಂದು ಗಂಡನ ಬಂದು ಸಣ್ಣ ಮತ್ತೆ ಯಾರು ಕೇಳಿದ್ರು ಗಂಡ ಊದ್ತಾರೆ ಎಲ್ಲರ್ಕಿ ಈಗ ಆಗೋ ನಾವು ಮತ್ತೆ ಹೆಂಡ್ತಿ ಹೇಳ್ದಂಗೆ ಕೇಳ್ದವ್ರು ರೀ. ಬಂದು ಹೆಂಡ್ತಿ ಹೇಳಿದ್ರು, ಏ ಮತ್ತೆ ನಿಮ್ಮ ಅಣ್ಣನ ಹೆಂಡ್ತಿ ಹಿಂಗೆ ಮಾಡಾಕತ್ತೇಳ, ಮಣಿ ಎದಕ್ಕೆ ಬರೋದು ಬ್ಯಾಡ, ನಾವು ಬ್ಯಾರೆ ಆಗೋಣ. ಬ್ಯಾರೆ ಆಗೋಣ ಅಂದ್ಕೊಂಡು ನೀವು ತಾಮಿದ್ದಾವ 2-3 ದಿನ ತಲೆ ಕಟ್ಟಿ ಮಕ್ಕೊಂದ. ಅಣ್ಣ ಮತ್ತೆ ಆ ನಾಲ್ಕು ಮಂದಿ ಅಲ್ಲಿ ಇಲ್ಲಿ ಹಿರ್ತಾನ ಮಾಡಕ್ಕೆ ಹೋಗಿ ಹೊತ್ತಾಗಿ ಬಂದ, ಎತ್ತು ಮನ್ಯಾಗಿದ್ದು, ಯಾಕಪ್ಪ ಮನ್ಯಾಗ ಏನು ಮಾಡೋದು, ನನಗೆ ಆರಾಮಿಲ್ಲ ಅಂದ. ಒಂದು ದಿನ ಬಿಟ್ಟ, 2 ದಿನ ಬಿಟ್ಟ, ಮುಂದೆ ಯಾಕಪ್ಪ ಮತ್ತೆ ಮನ್ಯಾಗ ಮಕ್ಕೊಳಕತ್ತಿ ಯಾಕೆ? ಏನಿಲ್ಲ, ನಾ ಬ್ಯಾರೆ ಆಗವ. ಹೌದಾ, ಚಲೋ ಆತು. ಹಿಡಿದು ಸಹ ನಮ್ಮ ಮನ್ಯಾಗ ಭಾಗ್ಯದ ಲಕ್ಷ್ಮಿ ಇದ್ದಳ, ಎಲ್ಲ ಅನುಕೂಲ ಆತ. ಮತ್ತಿನ್ನು ಇದ್ರ ಲಕ್ಷ್ಮಿ ಬಂದು ಹೊಕ್ಕಾಳ, ಬ್ಯಾರೆ ಆಗೋಣ, ಬ್ಯಾರೆ ಆಗೋಣ, ಏನು ಬೇಕು? ಮತ್ತು ನೋಡಪ್ಪ, ನಾನಾ 10 ಮಂದಿ ಕಟ್ಟಿ ಮೇಲೆ ಕೂತು ನ್ಯಾಯ ಹರಿದು ಬರ್ತೀನಿ, ಮತ್ತು ನಾ ಪಾಲ ಮಾಡಿರ್ತೀನಿ ನಿನಗೆ, ನಾ ಪಾಲ ಮಾಡಿರ್ತೀನಿ, ನಿನಗೆ ಬೇಕಾದ ತಗೋ, ನೀ ಬಿಟ್ಟು ಉಳ್ದದ್ದು ನಾ ತಗೋತೀನಿ ಅಂತ ನಾಲ್ಕು ಮಂದಿಗೆ ಬುದ್ಧಿ ಬಲ್ಲ ಹಿರಿಯ ಹೇಳ್ದ. ಪಾಲ ಪಾಲ ಮಾಡ್ದ. ಅವೆಲ್ಲ ಚಲೋ ಚಲೋ ತಗೊಂಡ, ದೊಡ್ಡ ಹೊಲ ದೊಡ್ಡ ಮಣಿ ಎಲ್ಲ ತಗೊಂಡ, ಎಲ್ಲ ಇದು ಆತು. ಆದ ಕೂಡ್ಲೇನ ಮುಂದೆ ಹಿರಿಯವಂಗ ಮತ್ತು ನಿಮ್ಮ ಮಕ್ಳು ಭಾಳ ಅದು ಬಡತನ ಬತ್ತು, ಬಡತನ ಬತ್ತು. ಭಗವಂತ ಅವ್ರ ಬಡತನಕ್ಕೆ ನೋಡ್ಲಾರ್ದಕ್ಕೆ ಸ್ವಾಮಿಗಳ ಆಕಾರ ಆಗಿ, ಜಂಗಮನ ಆಕಾರ ಆಗಿ ಭಿಕ್ಷಾಂದೇಯಿ ಅಂದ. ಹೋಗಿ ಭಿಕ್ಷಾಂದೇಯಿ ಅಂದ ಕೂಡ್ಲೇನ ನೋಡ್ಕ್ಯಾರಿಂದ ಹೆಣ್ಮಗಳು ಬೀಸಾಕ್ ಕೂತಿರು, ಮನೆ ಮಂದಿ ಮತ್ತೆ ಕಡ ಇಸ್ಕೊಂಬಂದು ಜೋಳ ಇಸ್ಕೊಂಡು ಮಕ್ಕಳಿಗೆ ನುಚ್ಚು ಮಾಡಕ್ಕೆ ಬೀಸಾಕ್ ಕೂತಿರು. ಆ ಭಿಕ್ಷಾಂದೇಯಿ ಅಂದಾಗ ಇದ್ದಿನ ನೀವು ನೀಡಿದ್ರು ಕೂಡ ಹಾಗೆ ಇವತ್ತಿಗೂ ನೋಡ್ಕೊರಿ ನೀವು, ಶ್ರೀಮಂತರ ಮನೆಯಾಗಿದ್ದವರು ಹೆಣ್ಮಕ್ಳು ಒಂದಿಟ್ಟು ಅವ್ರಿಗೆ ಬಡತನ ಬಂದರು ತಮ್ಮ ಶ್ರೀಮಂತಿಗೆ ಗುಣ ಬಿಟ್ಟಿರಂಗಿಲ್ಲ. ಗಂಡ್ಮಕ್ಳಾಗಲಿ ಹೆಣ್ಮಕ್ಳು ಅವ್ರು ದೊಡ್ಡ ಗುಣ ಬಿಟ್ಟಿರಂಗಿಲ್ಲ ಅವ್ರು. ಆಕೆ ಏನು ಮಾಡಿ ಜೋಳ ನೀಡಕ್ವಾಳು, ಯವ್ವ ನಿನ್ನ ಮನ್ಯಾಗ ಒಂದು ಬಿಸುಕಲ್ಲು ಐತೆ, ಐತೆಪ್ಪ ನೀ ಕೊಟ್ಟಿದ್ದು ಅದು. ಆಕೆ ಅಲ್ಲೇ ಮಗ್ಗಲ ಮನ್ಯಾಗ ನ್ಯಾರ ಆಚೆ ಕಡೆ ಬಗ್ಲಾಗ ಕೂತೇಳು, ಐನಾರು ಏನು ಗೂಟ ಕೊಡ್ತಾನ ಬಿಸುಕಲ್ಲು ಕೊಡ್ತಾನ ಅಂತಿದ್ರು. ಬೀಸ್ಗೊಂದು ಯವ್ವ ಬೀಸ್ಕೊಂಬಾ ಅಂದ. ಬೀಸ್ಕೊಂದು ತಂದು ಅವ್ನು ತುಂಬ, ಯವ್ವ ನಿನ್ನ ಮನ್ಯಾಗ ಗಡಿಗೆ ಐತಿಲ್ಲ, ಐತೆಪ್ಪ ನೀ ಕೊಟ್ಟಿದ್ದು ಅಂದ ಕೂಡ್ಲೇನ ಅದನ್ನು ನುಚ್ಚು ಮಾಡ್ಕೊಂಡು ತುಂಬ ಯವ್ವ. ನುಚ್ಚು ಮಾಡ್ಕೊಂಡು ಆ ಒಲೆ ಮ್ಯಾಗ ನುಚ್ಚು ಮಾಡ್ಕೊಂಡು ಆ ಗಡಿಗೆ ಹಿಂಗೆ ತೊಗೊಂಬಂದ್ರು. ಯವ್ವ ನನ್ನ ತಲೆ ಮ್ಯಾಗ ಇಡೋದು, ತಲೆ ಮ್ಯಾಗ ಇಡೋದು. ನಿಮ್ಮ ನಿಮಗೆ ಹೇಳ್ತೀನಿ, ಸತ್ಯಕ್ಕೆ ದೇವ್ರು ಎಂಥ ಶಕ್ತಿ ಕೊಡ್ತಾನೆ ಅಂತ ನೋಡ್ಕೊರಿ. ನನ್ನ ತಲೆ ಮ್ಯಾಗ ಇಡಿಯವ್ವ ಅಂತ. ಯಪ್ಪ ಸುಡ್ತೈತೆ ಅದು. ಇಲ್ಲಲ್ಲವ ಇಡು ನನ್ನ ತಲೆ ಮ್ಯಾಗ, ಇಡು ನನ್ನ ತಲೆ ಮ್ಯಾಗ ಅಂದ. ಅಂದ ಕೂಡ್ಲೇನ ಅಯ್ಯ ಹುಟ್ಟೈತೆವ ಅಂದ. ಐತೆ ತೊಗೊಂಬ. ಐದು ಸುತ್ತ ಹಾಕಿ ಈ ಕಡೆಗೆ ಬಡ್ದು ಬಿಡುವ. ಯಪ್ಪ ನುಚ್ಚು ನಿನ್ನ ಮ್ಯಾಗ ಬಿಟ್ಟು ಸುಡ್ತೈತಿ, ಮೊದಲ ತಲೆ ಸುಡಾಕತ್ತೈತಿ, ಮತ್ತಿನ ಅದೊಟ್ಟು ಹಿಂಗೆ ಸುಡ್ತೈತಿ, ಹ್ಯಾಂಗೆ ಬ್ಯಾಡ್ಯಪ್ಪ ನಿಮ್ಮ ಐದು ಸುತ್ತ ಹಾಕಿ ಬಡ್ದಾರ ಬಡಿಯ. ನಾ ಈ ಕಡೆ ಹೊರಗೆ ಮನೆ ಕಡೆ ನಿನ್ನ ಮನೆ ಕಡೆ ಹೊರಗೆ ನಿಂದಿರ್ತೀನಿ, ಬಡ್ದು ಆ ಮನೆ ಕಡೆ ಹೊರಗಿನ ಬಾಜು ಬಾಗಿಲ್ದಾಗ ಒಳಗೆ ನಿಂತು ಹೊರಗಿನ ಬಾಜು ಬಡ್ದು ಬಿಟ್ಟ. ಮಣಿ ತುಂಬ ಮುತ್ತ ರತ್ನ ಬೆಳಕು ಬಿತ್ತು, ಮುತ್ತು ರತ್ನ ಬೆಳಕು ಬಿತ್ತು. ಆಕೆ ಕಿಟಕಿಯಾಗ ಕೂತು ನೋಡ್ತಿದ್ದಳಲ್ಲ ಸಣ್ಣಾಕಿ, ಅಯ್ಯ ಇದೇನು ದೊಡ್ಡ ಆಗದ ಅಂದ್ರೆ, ಈ ಊರು ಏನಾರು ಸಿಗ್ಲಿಕ್ಕೆ ಮುಂದಿನ ಊರಿಗೆ ಹೋಗಿ ಏನಾರು ಕರ್ಕೊಂಬರ್ತೇನೆ, ಇಟ್ಟ ಅದಲ್ಲ ಏನು ದೊಡ್ಡ ಆಗದ ಅಂದ್ರೆ. ಅಂದ ಕೂಡ್ಲೇಣ ಮತ್ತೇನು ಕೇಳ್ತಿ, ಮನ್ಯಾಗ ಗಡ್ಗಿ ದೊಡ್ಡ ಹುಟ್ಟು ತಂದಿದ್ರು, ಗಡ್ಗಿ ಮಾಡಿಟ್ಟಿದ್ರು, ನುಚ್ಚು ಹೊಡೆದು ಇಟ್ಟಿದ್ರು, ಎಲ್ಲ ತಯಾರು ಮಾಡಿ ಇಟ್ಟಿದ್ರು. ಈಕೆ ಗಂಡ ಗಳಕ್ಕೆ ಹೋಗಿ ಬರ್ತಿತ್ತು, ಏ ಎಟ್ಟತ್ತದ ಏನು ಕೇಳ್ತತಿಲ್ಲ ಏನಪ್ಪ ಯಾಕಂದ. ಏ ಹೋಗಿ ಐನಾರು ಕರ್ಕೊಂಬ ಹೋಗಂದ. ಐನಾರು ಕರ್ಕೊಂಬಂದು ಒಬ್ಬ ಐನಾರು ಕಟ್ಟ ಮಾಡಿಸ್ಕೊಂಡು ನಾದಿಗಾರ ಮನೆ ಮುಂದೆ ಕಟ್ಟ ಮಾಡಿಸ್ಕೊಂಡು ಹೊಂಟಿದ್ದ. ಗುರುಗಳೇ ಅಂದ, ಯಾಕೆ ನಮ್ಮ ಮನೆಗೆ ಬರ್ಬೇಕಂತ, ನಾ ನಮ್ಮ ಹೆಣ್ಮಕ್ಳು ಕರ್ದಾರ ಬರ್ಬೇಕ್ರಿ. ಹೌದಾ ಬೇಷ್ ಹತ್ತು ನಡಿ ಮರ ತಿಳ್ಕೊಂಡು ಹಗರ್ಕ ಅವ್ರ ಮನೆಗೆ ಹೊಂಟ. ಜೋಳ ನೀಡಕ್ಕೆ ಬಂದಳು, ಸೆರಗು ಹೊಡ್ದ, ಎಂದ ಕಂಡಿ ಇಲ್ಲ ನಿಮ್ಮ ಮನ್ಯಾಗ ಕಲ್ಲು ಐತಿಲ್ಲ ಅಂತ ಕೇಳ ಅಂದಳು. ನಿಮ್ಮ ಮನ್ಯಾಗ ಕಲ್ಲು ಐತಿಲ್ಲ ಅಂದ. ಹೊಡ್ಕೊಂಬಂದಳು, ನೀಡಕ್ಕೆ ಬಂದ್ರು. ಅಯ್ಯ ನಿಮ್ಮ ಮನ್ಯಾಗ ಗಡಿಗೆ ಐತಿಲ್ಲ ಅಂತ ಕೇಳು, ಏ ಅಟ್ಟ ಕೊಡುವಂಗೆ ಕಾಣ್ತಾರಂದ ಸ್ವಾಮಿ, ಅಟ್ಟ ಕೊಡುವಂಗೆ ಕಾಣ್ತಾನ. ಆಯ್ತಲ್ಲ ನಿಮ್ಮ ಮನ್ಯಾಗ ಗಡಿಗೆ ಅಂತ ಆಯ್ತು ರೀ ಅಂದ ಕೂಡಲೇ ನಿಮ್ಮ ಮುಂದೆ ಹೇಳ್ತೀನಿ ಅಟ್ಟ ಕೊಡ್ತಾ ತಿಳ್ಕೊಂಡು ಹೋಯ್ತು. ಒಲೆ ಮ್ಯಾಗ ಇಟ್ಟಿದ್ರು ನುಚ್ಚಾಕಿ ತಿರ್ಕೊಂಡು ತೊಗೊಂಡು ಬಂದಳು. ದೋತ್ರ ಪಾಟ್ಯಾಗ ಹಿಡ್ಕೊಂಡು ಅವ್ನು ಸ್ವಾಮಿ ಹಿಡ್ಕೊಳಕ, ಅಯ್ಯ ಏನ ಸ್ವಾಮಿ ನೀ ತಲೆ ಮ್ಯಾಗ ಇಡೋಣ ಅಂದ್ರು. ಯಾವಾಗ ಸುಡ್ತೈತಿ ಹೆಂಗೆ ಮಾಡಲಿ ಅಂದ. ತಲೆ ಮ್ಯಾಗ ಇಡೋಣ ಅಂದ್ರೆ, ತಲೆ ಮ್ಯಾಗ ಇಡೋದು ಅದು ಹಂಚ್ಕೂತ ತಲೆ ಮ್ಯಾಗ ಇಡು ಯವ್ವ ಅಂತೂ ಹೋಗಿ ತಲೆ ಮ್ಯಾಗ ಇಟ್ಟು ಹುಟ್ಟು ತೊಗೊಂಡು ಸುತ್ತಾಕಿ ಬಡ್ದು ಬಿಟ್ಲು. ಅವು ಸ್ವಾಮಿ ತುಂಬ ಮೈ ತುಂಬ ಹುಟ್ಟು ಬಿದ್ದು ಬಿಡ್ತಿ.
ಹಂಗ ಅವರು ಹಂಗಾದ್ರು, ಭಕ್ತಿ ಮಾಡೋರು ಹಿಂಗಾದ್ರು, ಧರ್ಮಕ್ಕೆ ಯಾವಾಗಲೂ ದೇವ್ರು ಇರ್ತಾನೆ. ಅಣ್ಣೆ ಮಾಡಬೇಡ, ಅಣ್ಣೆ ಕಳಗಾಲ ಅಂತೇಳಿ ಯಾವಾಗಲೂ ಇರ್ತೈತಿ. ಒಬ್ಬರ ಮನೆಗೆ ಕೆಡ್ಸೋ ಉದ್ಯೋಗ ಮಾಡಬೇಡ್ರಿ, ಧರ್ಮಲೇ ಇರ್ರಿ ಅಂತ ಹೇಳ್ತಾ.